ಗೋಹ*ತ್ಯೆ ಮಹಾ ಅಪರಾಧ. ಇದರ ಬಗ್ಗೆ ನಾವು ಕಠಿಣ ಕ್ರಮ ತಗೋಬೇಕು. ನಾನು ಇನ್ನೂ ಕೂಡ ಈ ದೇಶದ ಒಂದು ಹಸುವನ್ನ ನ್ಯಾಷನಲ್ ಅನಿಮಲ್ ಮಾಡಬೇಕು ಅನ್ನುವಂಥದ್ದು ಕೂಡ ನನ್ನ ವೈಯಕ್ತಿಕ ವಾದ.
ಸರ್, ಚಿಕ್ಕಬಳ್ಳಾಪುರದಲ್ಲಿ ಗೋ ಮಾರಾಟ ಮಾಡ್ತಾರೆ, ಆದ್ರೂ ಕೂಡ ಯಾರು ಧ್ವನಿ ಎತ್ತುವಂತ ಕೆಲಸ ಬಾಂಗ್ಲಾದೇಶ, ಚಿಕ್ಕಬಳ್ಳಾಪುರದಲ್ಲಿ ಗೋ ಬಾಂಗ್ಲಾದೇಶ ಅಂತ
ಯಾವುದು? ಇಲ್ಲ, ಯಾವಾಗಲೂ ನೋಡಿ, ಬಿಜೆಪಿ ಸರ್ಕಾರ ಬಂದಾಗ ಇದಕ್ಕೆ ನಾವು ಮಟ್ಟ ಹಾಕ್ತೇವೆ, ಇಂಥವ್ರ ವಿರುದ್ಧ ಕ್ರಮ ತಗೊಳ್ತೀವಿ. ಈ ಸರ್ಕಾರ ಬಂದಾಗ ಅವರಿಗೆ ಪುಷ್ಟಿಯನ್ನ ಕೊಡ್ತಾರೆ. ಇದನ್ನ ನಾವು ನೋಡಿದೀವಿ. ಈಗ ಅನೇಕ ಕಂಪ್ಲೇಂಟ್ಸ್ ಕೊಟ್ಟಿಲ್ಲ ಅಂತಲ್ಲ, ನಾನೇ ಫೋನ್ ಮಾಡಿ ಹೇಳಿದ್ದೀನಿ, ಆದ್ರೆ ಕ್ರಮ ತಗೊಳಲ್ಲ ಇಲ್ಲಿ.
ಯಾಕೆ ಸರ್ ಅಂತ?
ಇದು ಒಡೆದು ಆಡುವಂತ ನೀತಿ ಅಲ್ವಾ? ಮೊದಲಿಂದ ಕೂಡ ಒಂದು ಸಮುದಾಯಕ್ಕೆ ಯಾರು ಇದರಲ್ಲಿ ತೊಡಗಿಸ್ಕೊಂಡಿದ್ದಾರೆ ವಹಿವಾಟಿನಲ್ಲಿ, ಅಂತವ್ರಿಗೆ ಶ್ರೀರಕ್ಷೆಯಾಗಿ ನಿಂತಿದೆ ಈ ಸರ್ಕಾರ.
ಈಗ ಬ್ಯಾನರ್ ವಿಚಾರವಾಗಿ
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ 599 ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡ್ಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar MG Road, near Axis Bank opposite.